ಸುಶೀಲಕ್ಕಯ್ಯ, ಮೊನ್ನೆ ವಿಷಯ ಗೊತ್ತಾಯ್ತಾ?
ಹಾಂ, ಹೇಳ್ರಿ ರೇಣುಕಕ್ಕ. ಇಲ್ಲಲ್ರಿ.
ಇವ್ರು ಗಿರೀಶಣ್ಣಯಿಂದ ಅಕ್ಕನ ಮಗಳದು ಸೀಮಂತ ಇತ್ತಲ್ಲ, ನಂದು ಉಪ್ಪಿನಕಾಯಿ.
ಹಾಂ, ನಾ ಬಂದಿದ್ನಲ್ಲ. ಹ್ಞೂ, ಹೇಳಿದ್ರು ಅಲ್ಲಿ ಇವರು ಗೌರಕ್ಕ.
ಓ ದೇವ್ರೆ, ಎಂತ ಒಂದು ಇನ್ನೂರು ಬಗೆ ಮಾಡಿದ್ರಂತೆ, ಆ ಪಲ್ಯ ಈ ಗೊಜ್ಜು ಅಂತ ಎಲ್ಲ.
ಹಾಂ ಹಾಂ ಹಾಂ.
ಬಂದವರೆಲ್ಲ ಉಪ್ಪಿನಕಾಯಿನೇ ಹಾಕ್ಸ್ಕೊ ತಿನ್ನೋದಂತೆ ಕಣ್ರಿ.
ಅಯ್ಯೋ, ಮತ್ತೆ ಎಂತ ನಾ ಎರಡು ಸತಿ ಹಾಕ್ಸ್ಕೊಂಡು ಕೇಳಿ ಹಾಕ್ಸ್ಕೊಂಡಿತ್ತು.
ಹ್ಮ್ ಅವರು ಗಿರೀಶಣ್ಣಂದು ದೊಡ್ಡ ಅಕ್ಕನ ಗಂಡ ಬೆಂಗಳೂರಲ್ಲಿರೋದಲ್ಲ, ಎಂಥದ್ದು ಎಲ್ಲ ಸತ್ತ
ಹಾಂ ಹಾಂ, ಬಟ್ಟೆ ಎತ್ಲಿಕ್ಕೆ ಹಾಕಿದ್ರಿ? ಅಯ್ಯೋ.
ಅಲ್ಲಿ ಹಿಂದೆ ಬಿದ್ದದ್ ನೋಡ್ರಿ. ಆ ಬೆಂಗಳೂರಲ್ಲಿರೋದಲ್ಲ, ಎಂತ ಮಿನಿಸ್ಟ್ರ ಎಂಥದಂತೆ, ಮಿನಿಸ್ಟ್ರ ಮಿನಿಸ್ಟರ್ ಡ್ರೈವರ್ ಎಂಥದ, ಅನ್ನಕ್ಕೆ ಉಪ್ಪಿನಕಾಯಿ ನೆಂಚ್ಕೊಂಡೆ ತಿನ್ನೋದಂತೆ, ಯಾವ ಮಟನ್ನು ಬೇಡ ಅನ್ನೋದಂತೆ ಕಣ್ರಿ.
ಹಾಂ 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 ಅಯ್ಯ ಹಾಂ ಹಾಂ. ಅಯ್ಯೋ, ಮತ್ತೆ ಅಷ್ಟು ಚೆನ್ನಾಗಾಗಿತ್ತು. ಹಾಂ
ಹ್ಮ್ ಅಯ್ಯೋ, ಬೆಂದಿಂಡೆಗೊಂದು ಇಂಜೆಕ್ಷನ್ ಕೊಟ್ಟು ಕೂರಕ್ಕಾಗೋದಿಲ್ಲ ಕಣ್ರಿ, ಸ್ವಲ್ಪ ಹೆಚ್ಚ್ತೀರಾ?
ಹಾಂ ಹಾಂ, ಸ ಹಾಂ, ನಾ ಹೇಳ್ತೀನಿ, ಬನ್ನಿ ಮಾಡಿ.
ಹ್ಮ್ ನಿಲ್ಸು ನಿಲ್ಸು ನಿಲ್ಸು. ಆಮೇಲೆ ಗಿರೀಶಣ್ಣನ ಹೆಂಡತಿ ಹೇಳಿದ್ರು, ಇವ್ರದ್ದು ಅಕ್ಕನ ಮಕ್ಳು ಸೀಮಂತಲೇನ್ರಿ ಹಾಕ್ಕೊಡಿ, ನಮ್ಗೆ ಗೊತ್ತಲ್ರಿ ಅವರು ವಸಂತಕ್ಕ ಹಾಂ ಅಂತ.
ಹಾಂ ಹಾಂ, ವಸಂತ. ಹಾಂ ಹಾಂ
ಆಮೇಲೆ ಸರಿ ಆಯ್ತು ಆಯ್ತು ಆಗಲಿ ಹಾಗೆ ಆಗಲಿ ಅಂತ ಹೇಳಿ ಮಾಡ್ಕೊಡ್ತೀನಂತ ಹೇಳಿದೆ.
ಹಾಂ ಹಾಂ.
ಹುಡುಗ ಎಂತಂದ್ರೆ
ಅಲ್ಲ ಕಣ್ರಿ, ನನಗೆ ಮದುವೆಗೆ ಹೇಳಿದ್ರಾ?
ಹಾಂ
ನಂಗೆ ಮದುವೆಗೆ ಬರೋಕ್ಕಾಗಲ್ಲ.
ಹಾಂ
ನಾ ಮೊನ್ನೆ ಹೋಗ್ತೀನಿ ನಮ್ಮ ಮನೆಯೊಳಗೆ, ಲವ್ ಮಾಡಬೇಡ ಮಾಡಬೇಡ ಅಂತ ಹೇಳಿ ಹೇಳಿ, ಅಯ್ಯೋ ಗುಂಡಿಗೆ ಯಾರದ್ಲ ಮಗ ಸೊಸೆ ದೇವ್ರೀ.
ಹಾಂ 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 ಅಡಿಯನ್ ನೋಡಿದ್ರೇನ್ರಿ?
ಅಲ್ಲ, ಮಗನೂ ಒಳ್ಳೆನ, ಸೊಸೆನೂ ಒಳ್ಳೆಯವಳ, ಈಗ ಒಳಿಯವನು ಒಳ್ಳೆಯವನು.
ಹಾಂ ಹಾಂ ಹ್ಞೂ ಛೆ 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 ಛೆ.
ಎಂತದ್ರಿ ಮಗಳು ಹಿಂದೆ ಮುಂದೆ ಸುತ್ತದು.
ಅಲ್ಲ, ಫೋಟೋಗ್ರಾಫರ್ ಫೋಟೋ ತೆಗಿತಾ ಇದ್ದಾರೆ, ಏಳು ತಿಂಗಳು ಹೊಟ್ಟೆ ದೊಡ್ಡ ಬನ್ನದಲ್ಲ, ಎಲ್ಲಿ ಬಾಲಿ ಬೀಳ್ತದಂತೆ ಹೊಟ್ಟೆ ಹಿಡ್ಕೊಂಡೇ ಫೋಟೋ ತಗ್ಸ್ಕೊಳೋದು.
ಹಾಂ ಹಾಂ, ಬೀಳ್ತದೆ ಅನ್ನಂಗೆ ನಾನು ಅದೇ ಅಂದಾಜು ಮಾಡಿದೆ ಕಣ್ರಿ. ಥೂ ಥೂ.
ಆಮೇಲೆ ನಾ ಹೇಳ್ದೆ ಪುಟ್ಟಿಗೆ, ಅಲ್ಲ ಕಣೆ ವಸಂತಕ್ಕನ ಮಗಳು ಗಂಡ ಭಾರಿ ಒಳ್ಳೆಯವನು, ಬೆಂಕಿ ಚೆಂಡು.
ಹಾಂ ಹಾಂ ಹಾಂ. ಅಲ್ಲಿ ಬಿಡಿದ್ರೆ ರಕ್ತ ಹಾರ್ತ ಕೆಂಪು.
ಹ್ಞೂ ಹ್ಞೂ
ಇಂಥ ಅಮೆರಿಕದಲ್ಲಿರೋದಲ್ಲೇನ್ರಿ ಅವನು?
ಅಮೇರಿಕ ಅಲ್ಲ ಭಾರಿ ಕಣ್ರಿ.
ಫಾರಿನ್ನ?
ಹ್ಞೂ ಹ್ಞೂ
ಹ್ಞೂ, ಎರಡು ಒಂದೇ ಅಲ್ಲೇನ್ರಿ?
ಎಂತ ಸಾವ ನಮ್ಗೆ ಎಂತಕ್ರಿ.
ಹಾಂ ಹಾಂ.
ಆಮೇಲೆ ತೊಟ್ಟೊಂಚ ಉದ್ದ ಬಿಡ್ರಿ.
ಅಯ್ಯೋ, ತೊಟ್ಟಿಲ್ಲ ಕಣ್ರಿ ಅದಕ್ಕೆ. ನಾನು ನೀವು ಒರ್ಸಿರ ಅಂತ ಇದು ಮಾಡಿದೆ.
ಹಾಂ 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 ಸರಿ ಸರಿ, ಅದೇ ಅದೇ ಅದೇ.
ಹಾಂ ಹಾಂ ಹಾಂ
ಆಮೇಲೆ ಪುಟ್ಟಿಗೆ ಹೇಳ್ದೆ, ಅಲ್ಲ ಕಣೆ ಪುಟ್ಟಿ, ಹುಡ್ಗ ಹಿಂಗೆ ಹೊಟ್ಟೆನೇ ಹಿಡ್ಕೊಂತಿದ್ದ ಬಾಲಿ ಬೀಳ್ತದಂತ, ಏಳು ತಿಂಗಳಿಗೆಲ್ಲ ಆತದಲ್ಲ ಮಕ್ಕಳು.
ಹಾಂ ಹಾಂ. ಹ್ಞೂ, ಮತ್ತೆ ಹೊಟ್ಟೆ ಗಿಟ್ಟಿ ನೋವು ಬಂದರೆ ಅಂತ.
ಹ್ಞೂ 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 ಅಂತ. ಇಲ್ಲ ಅಮ್ಮ, ಅದು ಫೋಟೋ ಸೂಟಿಗೆ ಹಾಗೆ ಫೋಟೋ ಕೊಡಬೇಕು ಪೋಜ್ ಅಂತ ಹೇಳಿದ್ಲು.
ಹಾಂ. ಓ, ನಮಗೆಂತ ಗೊತ್ತ್ರಿ, ಎಂತ ಗೊತ್ತಾಗ್ತದೆ ಅಲ್ಲ?
ನಮಗೆ ಏಜಾದವ್ರಿಗೆ ಎಂತ ಗೊತ್ತಾಗ್ತದೆ? ಹ್ಞೂ
ಯಾರು ನಾಲ್ಕು ಜನ ಹೇಳಿದ್ರೆ ಗೊತ್ತಾಗ್ತದೆ. ಯಾ
ಹ್ಞೂ ಸರಿ, ನೀವಂತೂ ಈ ಸರಿ ಯಾರಿಗೂ ಒಂದು ಮಿಡಿ ಉಪ್ಪಿನಕಾಯಿ ಕೊಡಕ್ಕೆ ಹೋಗಬೇಡಿ ಕಣ್ರಿ.
ಅಯ್ಯೋ, ಇಲ್ಲ ಕಣ್ರಿ.
ಒಂದು ಮಿಡಿಗೆ ಆರು ರೂಪಾಯಿ ಅಂತೆ ನೋಡಿ.
ಹೌದೇನ್ರಿ?
ಇಂಥದ್ದೆಲ್ಲ ಹಾಕ್ಬಾರ್ದ ತಣ್ರಿ.
ಹಾಂ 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 ಹಾಂ.
ಆರು ರೂಪಾಯಿ ಅಂತೆ ಒಂದು ಮಿಡಿ ಆಯ್ತಾ?
ಇದು ಬೇಡ ಅಂತೀರಾ?
ಬೇಡ ಬೇಡ ಬೇಡ, ಅವು ಬೇಡ.
ಹಾಂ ಹಾಂ, ಸರಿ ಸರಿ. ಹಾಂ
ಬೇಕಾದ್ರೆ ಪುಟ್ಟಿಗೆ ಒಂಚೂರು ಉಪ್ಪು ಖಾರ ಹಾಕ್ತೀನಿ, ಹಾಕಿ ಕೊಡಿ.
ಹಾಂ, ಸರಿ ಸರಿ.
ಸರಿ, ಹಾಕನತ್ಲಾಗ ಸಾಯ್ಲಿ, ಯಾರು ತಿಂದ್ರೆ ಬಿಡ್ಲಿ.
ಹಾಂ, ಮತ್ತು ಹಾಂ, ಅದು ಬಿಡಲಿ ಅಷ್ಟೆ.